ಇನ್ನು ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಬಿಂದಾಸ್ ಲೈಫ್ನ ಫೋಟೋಗಳು ವೈರಲ್ ಆದಂತ ಹಿಂದಿನ ಭಯಾನಕ ಸತ್ಯಗಳು ಹೊರಬೀಳ್ತಾ ಇವೆ. ಕಾಟೇರನ ದರ್ಬಾರ್ ದೃಶ್ಯವನ್ನ ಸೆರೆ ಹಿಡಿದಿದ್ಯಾರು? ರಾಜಾತಿಥ್ಯದ ಫೋಟೋ ಆಚೆ ಬಂದಿದ್ ಹೇಗೆ? ಬನ್ನಿ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಪಂಚತಾರ ಅಗ್ರಹಾರದ ನಿಗೂಢ ರಹಸ್ಯಗಳು ಒಂದೊಂದಾಗೆ ಹೊರಬೀಳ್ತಾ ಇವೆ. ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯದ ವಿಚಾರ ಬಯಲಾಗಿದ್ದೇ ರೋಚಕವಾಗಿದೆ. ಈ ಮೂಲಕ ಫೋಟೋ ಹೇಗೆ ರಿಲೀಸ್ ಆಯಿತು ಅನ್ನೋ ಎಲ್ಲಾ ಗೊಂದಲಗಳಿಗೆ ತೆರೆಬಿದ್ದಿದೆ. ನಿನ್ನೆವರೆಗೂ ನಿಗೂಢವಾಗಿದ್ದ ಫೋಟೋಗಳ ರಹಸ್ಯವನ್ನ ಟಿವಿ ನೈನ್ ಬಿಚ್ಚಿಟ್ಟಿದೆ. ಅಷ್ಟಕ್ಕೂ ದರ್ಶನ್ ಜಾಲಿ ಮೂಡ್ನ ಫೋಟೋ ವೈರಲ್ ಆಗೋದಕ್ಕೆ ಕಾರಣ ಎರಡು ಗ್ಯಾಂಗ್ಗಳ ನಡುವಿನ ಕೋಲ್ಡ್ ವಾರ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಎರಡು ಗ್ಯಾಂಗ್ಗಳ ಮಧ್ಯೆ ದರ್ಶನ್ ಆತಿಥ್ಯ ವಿಚಾರಕ್ಕೆ ಕೋಲ್ಡ್ ವಾರ್ ನಡೆದಿತ್ತು. ಹಾಗಾದ್ರೆ ರಾಜಾತಿಥ್ಯದ ರಹಸ್ಯವೇನು ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಜೈಲಿನಲ್ಲಿರೋ ಎರಡು ಗ್ಯಾಂಗ್ಗಳ ನಡುವೆ ನಿತ್ಯವೂ ಕೋಲ್ಡ್ ವಾರ್ ನಡೀತಾ ಇತ್ತು. ಅದೇ ರೀತಿ ದರ್ಶನ್ಗೆ ಆತಿಥ್ಯ ನೀಡುವ ವಿಚಾರಕ್ಕೆ ಎರಡು ಗ್ಯಾಂಗ್ಗಳ ನಡುವೆ ಸಮರ ನಡೆದಿತ್ತು. ಉದ್ದೇಶಪೂರ್ವಕವಾಗಿ ದರ್ಶನ್ ನಡೆಸಿದ್ದ ದರ್ಬಾರ್ ಫೋಟೋಗಳನ್ನ ಸೆರೆ ಹಿಡಿಯಲಾಗಿತ್ತು. ಆ ಎರಡೂ ಗ್ಯಾಂಗ್ನಿಂದಲೇ Darshan round table party photo ಬಯಲಾಗಿದೆ. ನನಗಿಂತ ಅವನೇ ಹೆಚ್ಚ ಅನ್ನೋ ಹೊಟ್ಟೆ ಉರಿಯಿಂದ ದರ್ಶನ್ ಆತಿಥ್ಯಕ್ಕೆ ಬೆಂಕಿ ಬಿದ್ದಿದೆ. ಒಬ್ಬರನ್ನ ಬಿಟ್ಟು ಇನ್ನೊಬ್ಬರ ಆತಿಥ್ಯ ಸ್ವೀಕರಿಸಿದ್ದೇ ದರ್ಶನ್ಗೆ ಮುಳುವಾಗಿದೆ. ಎರಡು ಗ್ಯಾಂಗ್ಗಳ ಆತಿಥ್ಯದ ವಾರ್ನಿಂದ ಎರಡು ಫೋಟೋಗಳು ಹೊರಬಂದಿವೆ. ದರ್ಶನ್ಗೆ ಆತಿಥ್ಯ ನೀಡುವ ವಿಚಾರವಾಗಿ ಎರಡು ಗ್ಯಾಂಗ್ಗಳ ಮಧ್ಯೆ ನಡೆದ ಗ್ಯಾಂಗ್ ವಾರ್ ಕಹಾನಿ ರೋಚಕವಾಗಿದೆ. ಅಷ್ಟಕ್ಕೂ ಎರಡು ಗ್ಯಾಂಗ್ಗಳು ಯಾವುವು ಅಂದ್ರೆ, ಒಂದು ವಿಲ್ಸನ್ ಗಾರ್ಡನ್ ನಾಗನ ಗ್ಯಾಂಗ್, ಮತ್ತೊಂದು ಬೇಕರಿ ರಘು ಗ್ಯಾಂಗ್. ಈ ಗ್ಯಾಂಗ್ಗಳ ಮಧ್ಯೆಯೇ ದರ್ಶನ್ ಆತಿಥ್ಯಕ್ಕೆ ಪೈಪೋಟಿ ನಡೆದಿತ್ತು. ಜೈಲಲ್ಲಿರೋ ಕೊಲೆ ಆರೋಪಿ ದರ್ಶನ್ಗೆ ಆತಿಥ್ಯ ನೀಡಲು ಪೈಪೋಟಿ ಶುರುವಾಗಿತ್ತು. ರೌಡಿ ನಾಗ ಮತ್ತು ಗ್ಯಾಂಗ್ ಮತ್ತು ಬೇಕರಿ ರಘು ನಡುವೆ ಜಗಳವೂ ನಡೆದಿತ್ತು. ದರ್ಶನ್ ಜೈಲು ಸೇರ್ತಾ ಇದ್ದಂತೆ ಬೇಕರಿ ರಘು ಎಲ್ಲ ವ್ಯವಸ್ಥೆ ಮಾಡಿದ್ದ. ಊಟ, ತಿಂಡಿ, ಸಿಗರೇಟ್ ಸೇರಿದಂತೆ ಸಕಲ ವ್ಯವಸ್ಥೆಯನ್ನು ಬೇಕರಿ ರಘು ಮಾಡಿದ್ದ. ಅಷ್ಟಕ್ಕೂ ಈ ಬೇಕರಿ ರಘು ಕುಖ್ಯಾತ ರೌಡಿ ಸೈಕಲ್ ರವಿ ಬಂಟನಾಗಿದ್ದಾನೆ. ಮೊದಲಿನಿಂದಲೂ ದರ್ಶನ್ ಮತ್ತು ಬೇಕರಿ ರಘು ನಡುವೆ ಒಡನಾಟವಿತ್ತು. ಕಾರು ಚಾಲಕ ಲಕ್ಷ್ಮಣ್ನಿಂದ ದರ್ಶನ್ಗೆ ಬೇಕರಿ ರಘು ಪರಿಚಯವಾಗಿದ್ದ. ಈ ಪರಿಚಯದಿಂದಲೇ ಬೇಕರಿ ರಘು ದರ್ಶನ್ ಆತಿಥ್ಯ ನೋಡಿಕೊಂಡಿದ್ದ. ದರ್ಶನ್ ಜೈಲು ಸೇರಿ ಹತ್ತು ದಿನ ಆಗ್ತಿದ್ದಂತೆ ದರ್ಶನ್ಗೆ ವಿಲ್ಸನ್ ಗಾರ್ಡನ್ ನಾಗ ಹತ್ತಿರವಾಗಿದ್ದ. ಇದಾದ ಬಳಿಕ ಬೇಕರಿ ರಘುಗಿಂತ ವಿಲ್ಸನ್ ಗಾರ್ಡನ್ ನಾಗ ದರ್ಶನ್ಗೆ ಹತ್ತಿರವಾಗಿದ್ದಾನೆ. ನಂತರ ರಘುನ ದೂರ ಮಾಡಿ ದರ್ಶನ್ಗೆ ನಾಗ ಕಂಪ್ಲೀಟ್ ಕೇರ್ ಟೇಕರ್ ಆಗ್ತಾನೆ. ದರ್ಶನ್ ಖುಷಿಪಡಿಸಲು ಕೇಳಿದ್ದಕ್ಕಿಂತ ಹೆಚ್ಚು ವ್ಯವಸ್ಥೆಯನ್ನ ರೌಡಿ ನಾಗ ಮಾಡ್ತಾನೆ. ಊಟ, ತಿಂಡಿ, ಸಿಗರೇಟ್, ಬಿರಿಯಾನಿ ಹೀಗೆ ಎಲ್ಲಾ ವ್ಯವಸ್ಥೆಯನ್ನು ನಾಗ ಮಾಡಿಕೊಟ್ಟಿದ್ದಾನೆ.
ನಾಗ ಏನೋ ದರ್ಶನ್ಗೆ ಆತಿಥ್ಯ ನೀಡಿದ್ದಾನೆ. ಆವಾಗ್ಲೇ ನೋಡಿ ಬೇಕರಿ ರಘುಗೆ ಶುರುವಾಗಿದ್ದು ತಳಮಳ. ಜೈಲ್ನಲ್ಲಿ ನನ್ನ ಜೂನಿಯರ್ ಒಬ್ಬ ನನ್ನನ್ನೇ ಮೀರಿಸಿ ಬಿಡ್ತಾನಲ್ಲ ಅಂತ ಅಂದುಕೊಂಡವನೇ ಕಂಬಿಗಳ ಹಿಂದೆಯಿಂದಲೇ ಸ್ಕೆಚ್ ರೆಡಿ ಮಾಡಿದ್ದ. ದರ್ಶನ್ಗೆ ನಾಗ ಹತ್ತಿರವಾಗ್ತಿದ್ದಂತೆ ಬೇಕರಿ ರಘುಗೆ ಹೊಟ್ಟೆ ಕಿಚ್ಚು ಶುರುವಾಗಿತ್ತು. ದರ್ಶನ್ ನಾಗನ ಒಡನಾಟದಿಂದ ತನಗೆ ಅಪಮಾನ ಅಂತ ರಘು ಅಂದ್ಕೊಂಡಿದ್ದ. ಜೂನಿಯರ್ ಒಬ್ಬ ದರ್ಶನ್ಗೆ ಆಪ್ತನಾಗಿದ್ದು ಹೊಟ್ಟೆ ಉರಿಯುವಂತೆ ಮಾಡಿತ್ತು. ಅಲ್ಲದೆ ಜೈಲ್ನಲ್ಲಿ ನಾಗ ಮತ್ತು ಕುಳ್ಳಾಸೀನನ ವ್ಯವಹಾರ ಸಹ ಜಾಸ್ತಿಯಾಗಿತ್ತು. ಹೀಗಾಗಿ ದರ್ಶನ್ ಮತ್ತು ನಾಗನ ಟೀಮ್ನಿಂದ ಬೇಕರಿ ರಘು ದೂರ ಆಗಿದ್ದ. ಕೊನೆಗೆ ದರ್ಶನ್ ಆತಿಥ್ಯದ ವಿಚಾರ ಜಗಜ್ಜಾಹೀರು ಮಾಡಲು ರಘು ಪ್ಲಾನ್ ಮಾಡ್ಕೊಂಡಿದ್ದ. ಬೇಕರಿ ರಘು ತನ್ನ ಹುಡುಗರನ್ನ ದರ್ಶನ್ ಮತ್ತು ನಾಗನ ಹಿಂದೆ ಬಿಟ್ಟಿದ್ದ. ಜೈಲ್ನಲ್ಲಿ ದರ್ಶನ್ ಮತ್ತು ನಾಗನ ಟೀಮ್ನ ಬಿಂದಾಸ್ ಲೈಫ್ ಫೋಟೋ ಸೆರೆ ಹಿಡಿಯಲಾಯಿತು. ದರ್ಶನ್ ಸಿಗರೇಟ್ ಸೇದೋದು, ನಾಗನ ಜೊತೆ ಇರೋದು ಎಲ್ಲವೂ ಫೋಟೋದಲ್ಲಿ ಸೆರೆ ಹಿಡಿಯಲಾಯಿತು. ಬಳಿಕ ಜೈಲ್ನಿಂದ ಫೋಟೋಗಳು ಹೊರಬಂದು ವೈರಲ್ ಆಗುವಂತೆ ಮಾಡಿದ್ದು ಇದೇ ರಘು. ಇಷ್ಟೇ ಅಲ್ಲ, ದರ್ಶನ್ ಅನ್ನ ಚೆನ್ನಾಗಿ ನೋಡಿಕೊಳ್ಳುವಂತೆ ಸಚಿವರೊಬ್ಬರು ಸೂಚನೆ ನೀಡಿದ್ರು ಅನ್ನೋ ಭಯಾನಕ ಸತ್ಯವೂ ಹೊರಬಿದ್ದಿದೆ. ಜೈಲ್ನಲ್ಲಿರೋ ದರ್ಶನ್ನ ಚೆನ್ನಾಗಿ ನೋಡಿಕೊಳ್ಳುವಂತೆ ಸಚಿವರೊಬ್ಬರು ವಿಲ್ಸನ್ ಗಾರ್ಡನ್ ನಾಗನಿಗೆ ಸೂಚನೆ ನೀಡಿದ್ರು ಎನ್ನಲಾಗಿದೆ. ದರ್ಶನ್ಗೆ ಬೇಕಾದ ಸಕಲ ವ್ಯವಸ್ಥೆ ಮಾಡುವಂತೆ ನಾಗನಿಗೆ ಸಚಿವರು ಆಜ್ಞೆ ನೀಡಿದ್ರು ಅಂತ ಹೇಳಲಾಗ್ತಿದೆ. ಆ ಸಚಿವರ ಸೂಚನೆ ಬಳಿಕ ರೌಡಿ ನಾಗ ದರ್ಶನ್ ಸೇವೆಗೆ ಮುಂದಾಗಿದ್ದ. ಸಚಿವರ ಸೂಚನೆ ಬಳಿಕ ನಾಗ ಮತ್ತು ಬೇಕರಿ ರಘು ನಡುವೆ ಕೋಲ್ಡ್ ವಾರ್ ಶುರುವಾಗಿತ್ತು. ಇನ್ನು ದರ್ಶನ್ಗೆ ಗುಂಡು ತುಂಡು ಸೇರಿ ಸಕಲ ಸವಲತ್ತುಗಳು ಒದಗಿಸಲು ಪರಪ್ಪನ ಅಗ್ರಹಾರಕ್ಕೆ ಬೇಕಾದಷ್ಟು ಹಣವೂ ಹರಿದು ಬಂದಿತ್ತು ಅನ್ನೋ ಅಂಶವೂ ಬಯಲಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಸಕಲ ವ್ಯವಸ್ಥೆಗೆ ರೌಡಿ ನಾಗ ಮುಂದಾಗಿದ್ದ. ಎಲ್ಲಾ ರೀತಿಯ ವ್ಯವಸ್ಥೆಗಾಗಿ ಜೈಲಿಗೆ ದುಡ್ಡಿನ ಹರಿದಾಟವೂ ಶುರುವಾಗಿತ್ತು. ಶರವಣ ಎಂಬಾತನ ಮೂಲಕ ಜೈಲಿಗೆ ಹಣ ಪೂರೈಕೆಯಾಗ್ತಿತ್ತು. ಹಣ ಬರ್ತಾ ಇದ್ದಂತೆ ರೌಡಿ ನಾಗನಿಂದ ದರ್ಶನ್ಗೆ ಆತಿಥ್ಯ ಆರಂಭವಾಯಿತು. ದರ್ಶನ್ಗೆ ವಿಲ್ಸನ್ ಗಾರ್ಡನ್ ನಾಗ ಗುಂಡು ತುಂಡು ಸಿಗರೇಟ್ ಸಪ್ಲೈ ಮಾಡ್ತಿದ್ದ. ನಾಗ ಮತ್ತು ದರ್ಶನ್ ಆತ್ಮೀಯತೆ ನೋಡಲಾಗದೆ ಬೇಕರಿ ರಘು ಹೊಟ್ಟೆ ಕಿಚ್ಚು ಪಡ್ತಿದ್ದ. ಕೊನೆಗೆ ಬೇಕರಿ ರಘುನ ಗ್ಯಾಂಗ್ ನಾಗ ಮತ್ತು ದರ್ಶನ್ ದರ್ಬಾರ್ ಫೋಟೋ ತೆಗೆದಿತ್ತು. ಇದಾದ ಬಳಿಕ ಬೇಕರಿ ರಘು ದರ್ಶನ್ ರಾಜಾತಿಥ್ಯ ಫೋಟೋ ಸೆರೆ ಹಿಡಿದು ವೈರಲ್ ಮಾಡಿದ್ದ. ಸದ್ಯ ಎರಡು ಗ್ಯಾಂಗ್ಗಳ ಜಿದ್ದಾಜಿದ್ದಿಗೆ ದರ್ಶನ್ ಮತ್ತಷ್ಟು ಇಕ್ಕಟ್ಟಿನಲ್ಲಿ ಸಿಲುಕುವಂತಾಗಿದೆ. ಪರಪ್ಪನ ಪ್ರಪಂಚದ ಇನ್ನಷ್ಟು ರಹಸ್ಯಗಳು ಅನಾವರಣವಾಗೋ ಸಾಧ್ಯತೆಯೂ ಇದೆ. Bureau report, T V nine.